ಒಂದೆಡೆ ಎಳ್ಳಮಾವಾಸ್ಯೆಯಂದು ಭೂತಾಯಿಗೆ ಪೂಜೆ ಸಲ್ಲಿಸ್ತಾ ಇರೋ ರೈತ ಕುಟುಂಬ, ಮತ್ತೊಂದೆಡೆ ಹೊಲದಲ್ಲಿ ಚರಗ ಚೆಲ್ತಾ ಇರೋ ರೈತ ಮಹಿಳೆಯರು. ಇವುಗಳ ಮಧ್ಯೆ ಪೂಜೆ ಸಲ್ಲಿಸಿದ ನಂತರ ಹೊಲದಲ್ಲಿ ಉತ್ತರ ಕರ್ನಾಟಕದ ಸ್ಪೆಷಲ್ ರುಚಿ ರುಚಿಯಾದ ಊಟ ಸವಿತಾ ಇರೋ ರೈತ ಕುಟುಂಬ. ಇಂತಹ ಸಂಭ್ರಮಕ್ಕೆ ಸಾಕ್ಷಿಯಾಗಿದ್ದು ಬಾಗಲಕೋಟೆ ಜಿಲ್ಲೆಯಲ್ಲಿ ನಡೆದ ಎಳ್ಳಮಾವಾಸ್ಯೆ ಚರಗದ ಹಬ್ಬದ ಆಚರಣೆ. ಹೌದು, ಬಾಗಲಕೋಟೆ ಜಿಲ್ಲೆಯ ಗ್ರಾಮೀಣ ಭಾಗಗಳಲ್ಲಿ ಎಳ್ಳಮಾವಾಸ್ಯೆಯನ್ನ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಆಚರಿಸಲಾಗುತ್ತೆ. ರೈತರು ತಮ್ಮ ಮನೆ ಮಂದಿಯೊಂದಿಗೆ ತಮ್ಮೆಲ್ಲಾ ಸ್ನೇಹಿತರನ್ನ, ಬಂಧು ಬಳಗವನ್ನ ಕರ್ಕೊಂಡು ಹೊಲಕ್ಕೆ ತೆರಳಿ ಖುಷಿಯಿಂದಲೇ ಭೂತಾಯಿಗೆ ಪೂಜೆ ಸಲ್ಲಿಸ್ತಾರೆ. ಜಿಲ್ಲೆಯ ತೆಗ್ಗಿ ಗ್ರಾಮದ ರೈತ ಚಂದ್ರಶೇಖರ್ ಕಾಳನ್ನವರ್ ಕುಟುಂಬ ಬಂಧುಗಳೊಂದಿಗೆ ಸೇರಿ ಚರಗ ಚೆಲ್ಲಿ ಎಳ್ಳಮಾವಾಸ್ಯೆಯನ್ನ ಅರ್ಥಪೂರ್ಣವಾಗಿ ಆಚರಣೆ ಮಾಡಿತು. ಹೊಲದಲ್ಲಿ ಫಸಲು ಹುಲುಸಾಗಿ ಬಂದ ಸಮಯದಲ್ಲಿ ರೈತ ಭೂತಾಯಿಗೆ ಎಳ್ಳಮಾವಾಸ್ಯೆ ದಿನ ಮನೆಯಲ್ಲಿ ವಿಧ ವಿಧವಾದ ಆಹಾರ ತಯಾರಿಸಿ ಹೊಲಕ್ಕೆ ತೆರಳಿ ಭೂತಾಯಿಗೆ ಪೂಜೆ ಸಲ್ಲಿಸಿ ಹೊಲದ ತುಂಬ ರೈತ ಮಹಿಳೆಯರು ಸೇರಿ ಚರಗ ಚೆಲ್ಲಿ ಬಳಿಕ ಬಂಧು ಬಳಗದೊಂದಿಗೆ ಭೂತಾಯಿ ಮಡಿಲಲ್ಲಿ ದಿನ ಕಳೆಯೋದೇ ಒಂದು ವಿಶೇಷ. ಇಂತಹ ಹಳ್ಳಿ ಸೊಗಡಿನ ಎಳ್ಳಮಾವಾಸ್ಯೆಯನ್ನ ತೆಗ್ಗಿ ಗ್ರಾಮದ ಚಂದ್ರಶೇಖರ್ ಅವರ ಕುಟುಂಬ ಅರ್ಥಪೂರ್ಣವಾಗಿ ಆಚರಣೆ ಮಾಡಿದ್ದಲ್ಲದೆ ಇದರಲ್ಲಿ ಬಂಧು ಬಳಗ, ಸ್ನೇಹಿತರು, ಸಾಹಿತಿಗಳು ಸೇರಿ ಅನೇಕರು ಪಾಲ್ಗೊಂಡಿದ್ರು. ಈ ವೇಳೆ ರೈತರಾದ ಚಂದ್ರಶೇಖರ್ ಕಾಳನ್ನವರ್ ಮಾತನಾಡಿದ್ದು ಹೀಗೆ.
ಡಾಕ್ಟರ್ ಚಂದ್ರಶೇಖರ್ ಕಾಳಣ್ಣವರಂತೇಳಿ, ಬಾಗಲಕೋಟೆ ಜಿಲ್ಲೆ ಗುಳೇದಗುಡ್ಡ ತಾಲೂಕು ತೆಗ್ಗಿ ಗ್ರಾಮ. ವಿಶೇಷವಾಗಿ ನಮ್ಮ ರೈತರ ನೆಲಮೂಲ ಸಂಸ್ಕೃತಿ ಹಬ್ಬವಾಗಿರ್ತಕ್ಕಂಥ ಎಳ್ಳ ಅಮಾವಾಸ್ಯೆ ಇಂದು ನಮ್ಮ ಉತ್ತರ ಕರ್ನಾಟಕದಾದ್ಯಂತ ರೈತರು ಹಿಂಗಾರು ಹಂಗಾಮಿನಲ್ಲಿ ಬೆಳೀತಕ್ಕಂಥ ಜೋಳ, ಕಡಲೆ, ಗೋಧಿ, ಕುಸುಬಿ ಈ ವಿವಿಧ ಪದಾರ್ಥಗಳ ಆಹಾರ ಬೆಳೆಗಳಿಗೆ ಪೂಜಿಸುವಂಥ ಪರಂಪರೆ ಪ್ರಾಚೀನ ಕಾಲದಿಂದ ನಡೆದುಕೊಂಡು ಬಂದಿರತಕ್ಕಂಥದ್ದು ನಮ್ಮ ರೈತ ಪರಂಪರೆ ಆಗಿದ್ದು, ವಿಶೇಷವಾಗಿ ಯಾಕೆ ಈಗ ಚರಗ ಚೆಲ್ಲುವುದು ವಿಶೇಷ ಅಂತಂದ್ರೆ, ಎಳ್ಳು ಶೇಂಗಾದಿಂದ ಹೋಳಿಗೆಯನ್ನು ಮಾಡಿ, ಸಜ್ಜಿ ರೊಟ್ಟಿಯನ್ನು ಮಾಡಿ, ವಿವಿಧ ಖಾದ್ಯಗಳನ್ನು ಇಟ್ಕೊಂಡು ನಾವು ಹುಲ್ಲುಲಿಗೋ ಚಲಾಂಬರಿಗೋ ಅನ್ನುವಂಥ ಒಂದು ಘೋಷದೊಂದಿಗೆ ಭೂಮಿ ತಾಯಿ ಒಳಗೆ ನಾವು ಅದನ್ನು ಹಾಕ್ತೀವಿ. ಅದನ್ನು ತಿನ್ನಲು ಬಂದಿರತಕ್ಕಂಥ ಪಕ್ಷಿಗಳು ನೋಡ್ರಿ, ಪ್ರಾಚೀನ ಕಾಲದೊಳಗೆ ಯಾವುದೂ ಇದು ಇರಲಿಲ್ಲ, ಔಷಧಗಳು ಇರಲಿಲ್ಲ, ಸಿಂಪಡಿಸಿ ಕೀಟನಾಶಕ ಏನೂ ಇರಲಿಲ್ಲ. ಪಕ್ಷಿಗಳೇ ರೈತನ ಮಿತ್ರಗಳಾಗಿದ್ದು. ಆ ಎಳ್ಳು ಬೆಲ್ಲ ಕರ್ಚಿಕಾಯಿ ಹೋಳ್ಗೆ ತಿನ್ನಕ್ಕೆ ಬಂದಿರತಕ್ಕಂಥ ಪಕ್ಷಿ ತನ್ನ ಇಡೀ ಸಮೂಹವನ್ನು ಮತ್ತೆ ಒಳಗೆ ಕರ್ಕೊಂಬರ್ತಾ. ಈ ಸಂದರ್ಭದೊಳಗೆ ಕಡಲಿಗೆ ಹುಳ ಬಿದ್ದಿರ್ತಕ್ಕಂಥದ್ದು, ಆ ಹುಳಗಳನ್ನು ತಿಂತಂದ್ರಂದ್ರೆ ಫಲ ಭಾಳ ಹುಲಸಾಗಿ ಬರ್ತಿತ್ತು ಅನ್ನುವಂಥದ್ದನ್ನು. ಹೀಗಾಗಿ ನಮ್ಮ ರೈತರು ಯಾವುದೇ ಒಂದು ಹಬ್ಬವನ್ನು ಮಾಡಬೇಕಾದ್ರೆ ಅದರಿಂದ ಒಂದು ವೈಜ್ಞಾನಿಕ ಕಾರಣವೂ ಇದೆ. ಬರೀ ಕೇವಲ ಪರಂಪರೆ ಅಷ್ಟೇ ಅಲ್ಲ, ವೈಜ್ಞಾನಿಕವಾಗಿರ್ತಕ್ಕಂಥ ಕಾರಣದಿಂದ ಈ ಎಳ್ಳಮಾವಾಸ್ಯೆಯನ್ನು ನಾವು ಉತ್ತರ ಕರ್ನಾಟಕದಲ್ಲಿರ್ತಕ್ಕಂಥ ರೈತರೆಲ್ಲರೂ ಇವತ್ತಿನ ದಿನ ಸಂಭ್ರಮ ಎಲ್ಲ ಬಂಧು ಬಳಗವನ್ನು ಕರೆದುಕೊಂಡು ಬನ್ನಿ ಗಿಡವನ್ನು ಪೂಜೆ ಮಾಡಿ, ಹೊಲವನ್ನು ಪೂಜೆ ಮಾಡಿ, ವಿಶೇಷವಾಗಿ ನಾವು ಎಲ್ಲರ ಸಮೂಹ ಭೋಜನವನ್ನು ಮಾಡ್ತಕ್ಕಂಥ ಒಂದು ಪರಂಪರೆಯನ್ನು ಕೂಡ ರೂಢಿಸ್ಕೊಂಡು ಬಂದಿರತಕ್ಕಂಥದ್ದೈತಿ. ಹೀಗಾಗಿ ನಾವು ಈ ಪರಂಪರೆಯನ್ನು ಮುಂದಿನ ಪೀಳಿಗೆಗೂ ಕೂಡ ಉಳಿಸಿಕೊಟ್ಟು ಹೋಗ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ ಅನ್ನುವಂಥದ್ದನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಇನ್ನು ಎಳ್ಳಮಾವಾಸ್ಯೆಗೆ ಊಟದ್ದೇ ಒಂದು ಸ್ಪೆಷಲ್ ಮೆನ್ಯೂ ಕಂಡುಬರುತ್ತೆ. ಅದರಲ್ಲಿ ರೊಟ್ಟಿ, ಶೇಂಗಾ ಚಟ್ನಿ, ಎಣ್ಣೆಗಾಯಿ, ಹೋಳಿಗೆ, ಕರಿಗಡುಬು, ಕಾಳುಪಲ್ಯ, ಸಜ್ಜಕ, ಮೊಸರನ್ನ ಸೇರಿದಂತೆ ನಾನಾ ನಮೂನೆಯ ಖಾದ್ಯ ತಯಾರಿಸಲಾಗುತ್ತೆ. ಇನ್ನೊಂದು ವಿಶೇಷ ಅಂದ್ರೆ ಈ ಬಾರಿ ಜನಪದ ಹಾಡುಗಳ ಸಂಗೀತಗೋಷ್ಠಿ ಕೂಡ ಏರ್ಪಡಿಸಲಾಗಿತ್ತು. ಕಲಾವಿದರು ಅತ್ತ ಹಾಡಿನೊಂದಿಗೆ ಎಲ್ಲರ ಆಕರ್ಷಣೆಗೆ ಕಾರಣವಾಗಿದ್ರೆ, ಇತ್ತ ಚರಗದ ಹಬ್ಬಕ್ಕೆ ಬಂದವರೆಲ್ಲ ಹಾಡು ಕೇಳ್ತಾ ಭಕ್ಷ್ಯ ಭೋಜನ ಸವಿಯೋದ್ರಲ್ಲಿ ಬ್ಯುಸಿಯಾಗಿದ್ರು.
ತಾಯಿ ಭಾರತೀಯ ಪಾದ ಪದ್ಮಗಳ ಪೂಜೆ ಹಿಂದೂ ಸಾಗರದ ಬಿಂದು ಬಿಂದುಗಳೇ ಒಂದುಗೂಡಿ ಬನ್ನಿ.
ಈ ವೇಳೆ ಚರಗದ ಹಬ್ಬಕ್ಕೆ ಅಂತಲೇ ಹಂಪಿಯಿಂದ ಬಂದ ಮಹಿಳೆಯರು ಏಷ್ಯಾನೆಟ್ ಸುವರ್ಣ ನ್ಯೂಸ್ ಜೊತೆ ಮಾತನಾಡಿದ್ದು ಹೀಗೆ.
ಚರಗ ಚೆಲ್ಲೋದು ಅಂತಂದರೆ ಉತ್ತರ ಕರ್ನಾಟಕದಾಗ ಭಾಳ ಸ್ಪೆಷಲ್ ಐತ್ರಿ. ಇವತ್ತು ಎಳ್ಳಮಾವಾಸ್ಯೆ ಅಂತ, ಎಳ್ಳಮಾವಾಸ್ಯೆ ದಿನ ಇದೆಲ್ಲ ಆಚರಣೆಗಳು ನಾವು ಪ್ರತಿ ವರ್ಷವೂ ಮಾಡ್ಕೊಂಡು ಬರ್ತಿದ್ದೀವಿ ಈ ಥರ. ಇವತ್ತು ಎಲ್ಲ ಥರದ ಅಡುಗೆ ಭಕ್ಷ್ಯ ಭೋಜ್ಯಗಳು ನಾವು ಮಾಡಿರ್ತೀವಿ ರೀ. ಎಳ್ಳೋಳ್ಗೆ, ಶೇಂಗಾ ಹೋಳಿಗೆ, ಕಣಕದ ಹೋಳ್ಗೆ, ಹೂರ್ಣದ ಹೋಳ್ಗೆ, ತೆಳ್ಳನ್ ಬಕ್ರಿ, ಬಿಸಿ ಬಕ್ರಿ, ಚಪಾತಿ, ಕಾಳು ಪಲ್ಯ, ಕಾಯಿ ಪಲ್ಯಗಳು ನಾನಾ ಥರದವು, ಹಾಲು, ತುಪ್ಪ, ಮೊಸರು ಎಲ್ಲನೂ. ಈಗ ಬೆಳೆ ಬಂದು ನಿಂತಿರ್ತದಲ್ಲ, ದೇವರಿಗೂ ನೈವೇದ್ಯ ಮಾಡಿ, ಭೂಮಿ ತಾಯಿಗೆ ನೈವೇದ್ಯ ಮಾಡಿ, ಚರಗ ಚೆಲ್ಲಿ ಭೂಮಿ ತಾಯಿಗೆ ಶಾಂತಿ ಕೊಟ್ಟು ನಾವೆಲ್ಲರೂ ಊಟ ಮಾಡ್ತೀವಿ ರೀ. ವರ್ಷಕ್ಕೊಂದ್ಸಲ ಈ ಥರ ಹೊಲ್ದಾಗ ನಾವೆಲ್ಲರೂ ಸೇರ್ತೀವಿ ರೀ.
ಒಟ್ನಲ್ಲಿ ಬಾಗಲಕೋಟೆ ಜಿಲ್ಲೆಯ ತೆಗ್ಗಿ ಗ್ರಾಮದಲ್ಲಿ ರೈತರ ಕುಟುಂಬಗಳು ಎಳ್ಳಮಾವಾಸ್ಯೆಯನ್ನ ಅದ್ದೂರಿಯಾಗಿ ಆಚರಣೆ ಮಾಡಿದ್ದು, ಭೂತಾಯಿಗೆ ಪೂಜೆ ಸಲ್ಲಿಸಿ ಚರಗದ ಹಬ್ಬವನ್ನ ಜಾನಪದ ಹಾಡು ಸಂಗೀತದೊಂದಿಗೆ ವಿಶಿಷ್ಟವಾಗಿ ಆಚರಿಸಿದ್ದು ಮತ್ತಷ್ಟು ಗಮನ ಸೆಳೆಯುವಂತೆ ಮಾಡಿದ್ದು ಮಾತ್ರ ಸುಳ್ಳಲ್ಲ. ಬಾಗಲಕೋಟೆಯಿಂದ ಕ್ಯಾಮರಾಮನ್ ಮಂಜುನಾಥ್ ಕರುಗಲ್ ಜೊತೆ ಮಲ್ಲಿಕಾರ್ಜುನ್ ಹೊಸ್ಮನಿ, ಏಷ್ಯಾನೆಟ್ ಸುವರ್ಣ ನ್ಯೂಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್.